ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇದು ಹೈದರಾಬಾದ್ನ ಎಂ ವೆಂಕಟ ಸತೀಶ್ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ, ನಾನು ಗ್ಲೋಬಲ್ ಟೆಕ್ ಸಾಫ್ಟ್ವೇರ್ ಎಂಬ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದೆ. ಆ ಕಂಪನಿಯು 2009ರಲ್ಲಿ ಆರ್ಥಿಕ ಮುಗ್ಗಟ್ಟಿನಿಂದಾಗಿ ಮುಚ್ಚಿಹೋಯಿತು. ಇದು ಇದ್ದಕ್ಕಿದ್ದಂತೆ ನನ್ನನ್ನು ನಿರುದ್ಯೋಗಿಯನ್ನಾಗಿ ಮಾಡಿತು. ನನ್ನ H1 ವೀಸಾವನ್ನು ಕೂಡ ನಿರ್ಬಂಧಿಸಲಾಯಿತು. ನಾನು ಹತಾಶೆಯ ಸ್ಥಿತಿಯಲ್ಲಿದ್ದೆ. ನನ್ನ ಪೋಷಕರು ಪ್ರಾರ್ಥಿಸಿದರು ಮತ್ತು ಹಲವಾರು ಕಾರ್ಯಕ್ರಮಗಳು ಮತ್ತು ಹೋಮಗಳಲ್ಲಿ ಭಾಗವಹಿಸಿದರು. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಅನುಗ್ರಹದಿಂದ ಒಬ್ಬ ಸ್ನೇಹಿತನ ಮೂಲಕ ಐಬಿಎಂನಲ್ಲಿ ನಾನೊಂದು ಕೋರ್ಸ್ಗೆ ಸೇರಿಕೊಂಡೆ. ಆ ಕೋರ್ಸ್ ಮುಗಿದ ಕೂಡಲೇ ನಾನು ಐಬಿಎಂ ಬೆಂಗಳೂರಿನಲ್ಲಿ ಒಂದು ಕೆಲಸವನ್ನು ಪಡೆದುಕೊಂಡೆ. ನನ್ನ ಜೀವನದಲ್ಲಿ ಮಾಡಿದ ಇಂತಹ ಅಸಂಖ್ಯಾತ ಪವಾಡಗಳಿಗಾಗಿ ನಾನು ಶ್ರೀ ಪರಂಜ್ಯೋತಿ ಕಲ್ಕಿಯವರಿಗೆ ಬಹಳವಾಗಿ ಕೃತಜ್ಞನಾಗಿದ್ದೇನೆ.